ಿಕೊಳ್ಳಲು ಒತ್ತೆಯಾಳಾಗಿಸಿಕೊಂಡಂತಹ ಸನ್ನಿವೇಶ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಎಂಟರಂದು ಭಾರತೀಯ ಇತಿಹಾಸದಲ್ಲಿ ಒಂದು ಕರಾಳ ದಿನವಾಗಿದೆ ಕಾರಣ ಮುಂಬೈನಲ್ಲಿ ಆದ ಭಯೋತ್ಪಾದನಾ ದಾಳಿ ಈ ದಾಳಿಯ ನಂತರದಲ್ಲಿ ಕೇಂದ್ರದ ಗೃಹ ಮಂತ್ರಾಲಯವು ರಾಜ್ಯವಾರು ಸೂಚನೆಯನ್ನು ನೀಡಿ ಇಂತಹ ಇನ್ನೊಂದು ದಾಳಿ ಏನಾದರೂ ಸಂಭವಿಸಬಹುದಾದ್ದರಿಂದ ಕೇಂದ್ರದ ಎನ್ಎಸ್ಜಿ ಮಾದರಿಯಲ್ಲಿ ರಾಜ್ಯದಲ್ಲಿಯೂ ಒಂದು ಫೋರ್ಸ್ ನಿರ್ಮಿಸಲು ಸೂಚಿಸಿರುತ್ತಾರೆ ಅದರಂತೆ ಉಗ್ರರನ್ನು ಶಮನ ಮಾಡಲು ಕರ್ನಾಟಕ ರಾಜ್ಯದಲ್ಲಿ ಉದಯಿಸಿದ ಪಡೆ ಆಂತರಿಕ ಭದ್ರತಾ ವಿಭಾಗದಲ್ಲಿನ ಭಯೋತ್ಪಾದನಾ ನಿಗ್ರಹ ಕೇಂದ್ರ ಗರುಡಾ ಪಡೆ ಯಾವುದೇ ಒಂದು ಬಸ್ ಹೈಜಾಕ್ ಆದ ಸಂದರ್ಭದಲ್ಲಿ ಬಸ್ನ ಒಳಭಾಗದಲ್ಲಿರುವ ಭಯೋತ್ಪಾದಕರಿಗೆ ಹೊರಗಡೆಯಲ್ಲಿನ ಪೂರ್ಣ ಚಿತ್ರಣವು ನೇರವಾಗಿ ಕಾಣುತ್ತಿರುತ್ತದೆ ಆದ್ದರಿಂದ ಅದನ್ನು ನ್ಯೂಟ್ರಲೈಸ್ ಮಾಡುವುದು ಸಾಧಾರಣವಾದ ಕೆಲಸವಲ್ಲ ಕಮಾಂಡೋಗಳ ಸರ್ಪ್ರೈಸ್ ಆ್ಯಂಡ್ ಶಾಕ್ ಆಕ್ಷನ್ಗಳ ಮೂಲಕ ಮಾತ್ರ ಸಾಧ್ಯವಾಗಬಹುದಾಗಿದೆ ಇಂದು ಬೆಂಗಳೂರು ಮೈಸೂರು ಮಾರ್ಗವಾಗಿ ಹೋಗುತ್ತಿದ್ದ ಪ್ರಯಾಣಿಕರ ಬಸ್ ಅನ್ನು ನಾವೀಗ ನೋಡುತ್ತಿದ್ದೇವೆ ಭಯೋತ್ಪಾದಕರ ತಂಡವೊಂದು ಆಕ್ರಮಣಕಾರಿಯಾಗಿ ದಾಳಿ ನಡೆಸಿ ಬಸ್ ಅನ್ನು ಹೈಜಾಕ್ ಮಾಡಲಾಗುತ್ತಿರುವ ದೃಶ್ಯವನ್ನು ನಾವು ನೋಡುತ್ತಿದ್ದೇವೆ ಬಸ್ ಹೈಜಾಕ್ ಆದ ಮಾಹಿತಿಯನ್ನು ಬೆಂಗಳೂರು ನಗರ ಕಂಟ್ರೋಲ್ ರೂಮ್ನಿಂದ ರಾಮನಗರ ಕಂಟ್ರೋಲ್ ರೂಮ್ಗೆ ತಿಳಿಸಲಾಗಿದ್ದು ಜಿಲ್ಲಾ ಡ್ರೋನ್ ತಂಡವು ಹೈಜಾಕ್ ಆದ ಬಸ್ ಅನ್ನು ಡ್ರೋನ್ ಸಹಾಯದಿಂದ ಸರ್ವೆಲೆನ್ಸ್ ಮಾನಿಟರಿಂಗ್ ಮ್ಯಾಪಿಂಗ್ ಮಾಡಿ ಸಂಪೂರ್ಣ ಕಣ್ಗಾವಿಲ್ನಲ್ಲಿ ಇರಿಸಿಕೊಂಡಿರುತ್ತಾರೆ ಈ ತಂಡವು ಡೈರೆಕ್ಟರ್ ಜನರಲ್ ಆಫ್ ಸಿವಿಲ್ ಏವಿಯೇಷನ್ ಇಂದ ಅನುಮೋದನೆ ಪಡೆದ ಕರ್ನಾಟಕ ಸ್ಟೇಟ್ ಪೊಲೀಸ್ ರಿಮೋಟ್ ಪೈಲಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ತರಬೇತಿ ಪಡೆದ ತಂಡವಾಗಿದೆ ಹಾಗೂ ವೇದಿಕೆಯ ಎಡಭಾಗದಲ್ಲಿ ಅಂದರೆ ಮಾರ್ಗ ಮಧ್ಯದಲ್ಲಿ ಜಿಲ್ಲಾ ಡಿಸ್ವಾಟ್ ತಂಡವು ಬಸ್ ಅನ್ನು ಹೈವೇ ಮಾರ್ಗದಿಂದ ಕಠಿಣ ಮತ್ತು ಬಸ್ ಇಂಟರ್ವೆನ್ಷನ್ಗೆ ಸೂಕ್ತ ಸ್ಥಳಕ್ಕೆ ತೆರಳುವಂತೆ ಮಾಡಲು ನಿಯೋಜಿಸಲಾಗಿದ್ದು ಡಿಸ್ವಾಟ್ ತಂಡವು ಕರ್ತವ್ಯ ನಿರ್ವಹಿಸುತ್ತಿರುವುದನ್ನು ನಾವೀಗ ವೇದಿಕೆಯ ಎಡಭಾಗದಲ್ಲಿ ನೋಡುತ್ತಿದ್ದೇವೆ ನಿಯೋಜಿಸಿದಂತೆ ಬಸ್ ಅನ್ನು ನಿಲ್ಲಿಸಲಾಗಿದ್ದು ಉಗ್ರರೊಂದಿಗೆ ಅವರ ಉದ್ದೇಶ ಬೇಡಿಕೆಗಳನ್ನು ಕೇಳಿ ಬಗೆಹರಿಸಲು ಪ್ರಯತ್ನಿಸಿದರೂ ಆಗದ ಕಾರಣ ಮಾನ್ಯ ಡಿಜಿ ಅಂಡ್ ಐಜಿಪಿ ಸಾಹೇಬರ ಪರವಾಗಿ ಗರುಡ ಆಪರೇಷನಲ್ ಕಮಾಂಡರ್ ಅವರು ಸನ್ಮಾನ್ಯ ಗೃಹ ಮಂತ್ರಿಗಳು ಕರ್ನಾಟಕ ರಾಜ್ಯ ಸರ್ಕಾರ ರವರಲ್ಲಿ ಅಪರ ಅಪಹರಣವಾದಂತಹ ಬಸ್ ಅನ್ನು ನ್ಯೂಟ್ರಲೈಸ್ ಮಾಡಲು ಅನುಮತಿಯನ್ನು ಕೋರುತ್ತಿದ್ದಾರೆ ಸಂಧಾನ ಮಾತುಕತೆ ವಿಫಲವಾಗಿದ್ದು ಬಸ್ ಇಂಟರ್ವೆನ್ಷನ್ ಕಾರ್ಯಾಚರಣೆಯನ್ನು ಆರಂಭಿಸಲು ಮಾನ್ಯರಲ್ಲಿ ಅನುಮತಿಯನ್ನು ಕೋರುತ್ತೇನೆ ಜೈನ್ ಸರ್ ಮಾನ್ಯ ಗೃಹ ಮಂತ್ರಿಗಳು ಬಸ್ಸಿನಲ್ಲಿರುವ ಪ್ರಯಾಣಿಕರಿಗೆ ಯಾವುದೇ ಹಾನಿಯಾಗದಂತೆ ನ್ಯೂಟ್ರಲೈಸ್ ಮಾಡಲು ಸೂಚಿಸಿದ್ದು ಈ ಒಂದು ಆಪರೇಷನ್ ಅರ್ಜುನ ಕಾರ್ಯಾಚರಣೆ ಹೊಣೆಯನ್ನು ಗರುಡ ಆಪರೇಷನಲ್ ಕಮಾಂಡರ್ ಅವರಿಗೆ ನೀಡಿರುತ್ತಾರೆ ಈಗ ವೇದಿಕೆಯ ಬಲಭಾಗದಲ್ಲಿ ನಿಮಗೆ ಬಸ್ ನ್ಯೂಟ್ರಲೈಸ್ ಮಾಡಲು ಬಂದಿರುವುದು ಗರುಡಾ ಫೋರ್ಸ್ ಹಸಿರು ಬಣ್ಣದ ಫ್ಲಾಗ್ ಹೊಂದಿದ ವಾಹನದಲ್ಲಿ ಅಜಾಲ್ಟ್ ಪಾರ್ಟಿ ನೀಲಿ ಬಣ್ಣದ ಫ್ಲಾಗ್ ಹೊಂದಿದ ವಾಹನದಲ್ಲಿ ಡೈವರ್ಷನ್ ಪಾರ್ಟಿ ಕೆಂಪು ಬಣ್ಣದ ಫ್ಲಾಗ್ ಹೊಂದಿದ ವಾಹನವು ಮೈಂಡ್ ಪ್ರೊಟೆಕ್ಟಿಂಗ್ ವೆಹಿಕಲ್ ಆಗಿದ್ದು ಸುಮಾರು ಹನ್ನೆರಡು ಟನ್ ಭಾರವನ್ನು ಮೂರರಿಂದ ನಾಲ್ಕು ಕೆಜಿ ಟಿಎನ್ಟಿಗೆ ಸರಿಸಮಾನವಾದ ಸ್ಫೋಟಕವನ್ನು ಹಾಗೂ ಬುಲೆಟ್ ರೆಸಿಸ್ಟೆನ್ಸ್ ಟಯರ್ ಹೊಂದಿದ ವಾಹನ ಇದಾಗಿದೆ ಬಸ್ನ ಬಸ್ನ ಹಿಂದಿನಿಂದ ಸ್ಫೋಟಕದ ಮೂಲಕ ಡೈವರ್ಷನ್ ಮಾಡುತ್ತಿದ್ದಂತೆ ವಿಂಡೋ ಅಸಾಲ್ಟ್ ಅರ್ಜುನ ಅಸಾಲ್ಟ್ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಕಮಾಂಡೋಗಳು ಕೂಡ ಸಾಹಸಮಯ ಅಟ್ಯಾಕ್ ನಡೆಸುತ್ತಿದ್ದಾರೆ ಅರ್ಜುನ ವೈರಿಯನ್ನು ಹಠಾತ್ ಆಗಿ ಅಡಕ್ಟ್ ಮಾಡುತ್ತಿರುವಂತಹ ಅರ್ಜುನ ಈ ಒಂದು ಅರ್ಜುನ ಡಾಗ್ ಅಸಾಲ್ಟ್ ಸ್ನೀಫಿ ಟ್ರ್ಯಾಕಿಂಗ್ ಮೂರರಲ್ಲಿಯೂ ಕೂಡ ಸಿಆರ್ ಪಿ ಎಫ್ ಡಾಗ್ ಟ್ರೈನಿಂಗ್ ಸೆಂಟರ್ ನಲ್ಲಿ ತರಬೇತಿ ಪಡೆದಿರುವ ಡಾಗ್ ಇದಾಗಿದ್ದು ಸುಮಾರು ಟೂ ಟ್ವೆಂಟಿ ಫೋರ್ ಪೌಂಡ್ಸ್ ಪರ್ ಸ್ಕ್ವೇರ್ ಇಂಚ್ ಬೈಟಿಂಗ್ ಕೆಪಾಸಿಟಿಯನ್ನು ಹೊಂದಿರುವಂತಹ ಡಾಗ್ ಇದಾಗಿದೆ ಬಸ್ ಚಾಲಕನನ್ನು ಇಳಿಸುತ್ತಿದ್ದಂತೆ ಕಮಾಂಡೋಗಳು ತಮ್ಮ ಆಯುಧದ ಸುಪರ್ತಿನಲ್ಲಿ ಇಟ್ಟುಕೊಂಡಿರುವುದು ನಮಗೆ ಕಾಣಿಸುತ್ತಲಿದೆ ಅಜಾಲ್ಟ್ನ ನಂತರದಲ್ಲಿ ಸರ್ಚ್ ಪಾರ್ಟಿ ಕಮಾಂಡೋಗಳು ಕಾರ್ಯಾಚರಣೆಯಲ್ಲಿದ್ದು ವಾಹನದಲ್ಲಿರುವ ಅನುಮಾನಾಸ್ಪದ ಹಾಗೂ ಸಂಶಯಾಸ್ಪದ ಹಾಗೂ ಎಲ್ಲ ಪ್ರಯಾಣಿಕರನ್ನು ಬಗೆ ಬಗೆಯಾಗಿ ಪೂರ್ಣ ದೇಹ ತಪಾಸಣೆಯನ್ನು ಕಮಾಂಡೋಗಳ ತರೀಕಾದಲ್ಲಿ ಮಾಡಲಾಗುತ್ತಿದೆ ವಾಹನದಲ್ಲಿರುವ ಅನುಮಾನಾಸ್ಪದ ಪ್ರಯಾಣಿಕರನ್ನು ಕಮಾಂಡೋಗಳು ತಪಾಸಣೆಯನ್ನು ಮಾಡಿ ತನ್ನ ಬಡ್ಡಿ ಕಮಾಂಡೋವಿಗೆ ಆಯುಧದ ಸುಪರ್ತಿನಲ್ಲಿ ಕೊಡುತ್ತಿರುವ ದೃಶ್ಯ ನಮಗೀಗ ಕಾಣಿಸುತ್ತಲಿದೆ ಹಾಗೂ ಈ ಎಲ್ಲ ದೃಶ್ಯಗಳನ್ನ ನೋಡುತ್ತಿದ್ದರೆ ಕಮಾಂಡೋಗಳ ಕಠಿಣ ಪರಿಶ್ರಮ ತರಬೇತಿ ಎದ್ದು ಕಾಣಿಸುತ್ತಿದೆ ಹಾಗೂ ಅನುಮಾನಾಸ್ಪದ ವರ್ತನೆ ಕಂಡು ಬಂದಂತಹ ವ್ಯಕ್ತಿಯನ್ನ ಅವನ ಕೈಕಾಲುಗಳಿಗೆ ಹ್ಯಾಂಡ್ ಕಫ್ ಅನ್ನ ಹಾಕಿ ಆತ ಸ್ವಲ್ಪವೂ ಕದಲದಂತೆ ಮಾಡುತ್ತಿದ್ದಾರೆ ಈಗ ಕಾರ್ಯಾಚರಣೆಯ ಮುಂದಿನ ಹಂತವಾಗಿ ಕಮಾಂಡರ್ ಅವರ ಆದೇಶದ ಮೇರೆಗೆ ಬಿಳಿ ಬಣ್ಣದ ಫ್ಲಾಗ್ ಹೊಂದಿದ ವಾಹನದಲ್ಲಿ ಸಿಐಇಡಿ ಅಂದರೆ ಯಾವುದೇ ತರಹದ ಸ್ಫೋಟಕವನ್ನ ಪತ್ತೆ ಹಚ್ಚಿ ನಿಷ್ಕ್ರಿಯಗೊಳಿಸುವ ಸಾಮರ್ಥ್ಯ ಹೊಂದಿರುವ ತಂಡವು ಸ್ಥಳಕ್ಕೆ ಕಾರ್ಯಾಚರಣೆಗೆ ಆಗಮಿಸುತ್ತಲಿದೆ ಹೈಜಾಕ್ ಆದ ವಾಹನದಲ್ಲಿರುವ ಉಗ್ರರನ್ನು ಗರುಡ ಟಾಸ್ಕ್ ಫೋರ್ಸ್ ಕಮಾಂಡೋಗಳು ಹೊಡೆದುರುಳಿಸಿದ ನಂತರ ಹೈಜಾಕ್ ಬಸ್ಸಿನಲ್ಲಿ ಇರಬಹುದಾದಂತಹ ಐಇಡಿ ಅಂದರೆ ಸ್ಫೋಟಕವನ್ನು ಮತ್ತು ಉಗ್ರನು ತನ್ನ ದೇಹದಲ್ಲಿ ಹುದುಗಿಸಿಕೊಂಡಿರಬಹುದಾದ ಐಇಡಿಯನ್ನು ಪತ್ತೆ ಹಚ್ಚಿ ಅದನ್ನು ನಿಷ್ಕ್ರಿಯಗೊಳಿಸುವ ಕಾರ್ಯದಲ್ಲಿ ತಮ್ಮನ್ನು ತಾವು ಅಂಡರ್ ವೆಹಿಕಲ್ ಸರ್ಚ್ ರೊಂದಿಗೆ ಪೂರ್ಣ ಬಸ್ಸಿನ ಕೆಳಭಾಗವನ್ನು ಶೋಧಿಸುತ್ತಿರುತ್ತಾರೆ ಹಾಗೂ ಎಕ್ಸ್ಪ್ಲೋಸಿವ್ ಡಿಟೆಕ್ಟಿವ್ ಡಾಗ್ ಸೋನಿ ಪೂರ್ಣ ಬಸ್ ಅನ್ನು ಶೋಧನಾ ನಡೆಸುತ್ತಲಿದ್ದು ಉಗ್ರನು ತಾನು ಹೊಂದಿರುವಂತಹ ಸ್ಫೋಟಕದ ಬ್ಯಾಗ್ ಅನ್ನು ಪತ್ತೆ ಹಚ್ಚುವಲ್ಲಿ ಸೋನಿಯು ಕಾರ್ಯಾಚರಣೆಯನ್ನು ನಡೆಸುತ್ತಿದ್ದು ಪತ್ತೆ ಹಚ್ಚುವಲ್ಲಿ ಸೋನಿ ಯಶಸ್ವಿ ಆಗಿದೆ ಕಾರ್ಯಾಚರಣೆಯ ಮುಂದಿನ ಹಂತವಾಗಿ ಬಾಂಬ್ ಸೂಟ್ ಧರಿಸಿದ ಕಮಾಂಡೋವು ಸ್ಥಳಕ್ಕೆ ಆಗಮಿಸುತ್ತಲಿದ್ದು ಈ ಬಾಂಬ್ ಸೂಟ್ ಎಂಕೆ ಫೈವ್ ಮಾಡೆಲ್ ಆಗಿದ್ದು ಮೂರು ಕೆಜಿ ವರೆಗಿನ ಎಕ್ಸ್ಪ್ಲೋಸಿವ್ ಸ್ಫೋಟಕ ಧಮಾಕವನ್ನು ಒಂದು ಮೀಟರ್ ಸಮೀಪದವರೆಗೆ ತಡೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ ಹಾಗೂ ಉಗ್ರನು ತಂದಿರುವಂತಹ ಆಯುಧವನ್ನ ಹಸ್ತಾಂತರಿಸುತ್ತಿದ್ದಾರೆ ಬಾಂಬ್ ಸೂಟ್ ಧರಿಸಿದ ಕಮಾಂಡೋ ಹಾಗೂ ತಮ್ಮಲ್ಲಿರುವಂತಹ ಎಕ್ಸ್ಪ್ಲೋಸಿವ್ ವೆಪರ್ ಡಿಟೆಕ್ಟರ್ ದೇಹದ ತಪಾಸಣೆಯನ್ನ ನಡೆಸುತ್ತಿರುತ್ತಾರೆ ಸೋನಿ ಪತ್ತೆ ಹಚ್ಚಿದ ವೆಪರ್ ಡಿಟೆಕ್ಟರ್ ರೊಂದಿಗೆ ಪತ್ತೆ ಹಚ್ಚಿ ಬ್ಯಾಗ್ನಲ್ಲಿರುವಂತಹ ಸ್ಫೋಟಕ್ಕೂ ಪತ್ತೆಯಾದ ಕಾರಣದಿಂದಾಗಿ ಟೆಲಿಸ್ಕೋಪಿಕ್ ರಿಂದ ದೊರೆತಂತಹ ಐಇಡಿ ಬ್ಯಾಗ್ ಅನ್ನು ಸೇಫ್ ಡಿಸ್ಪೋಸಲ್ ಏರಿಯಾಗೆ ಕೊಂಡೊಯ್ಯುವ ಕಾರ್ಯಾಚರಣೆಯನ್ನ ಸಿಐಇಡಿ ಕಮಾಂಡವು ನಡೆಸುತ್ತಿರುತ್ತಾರೆ ಕಾರ್ಯಾಚರಣೆಯ ಪೂರ್ಣ ಸಫಲತೆಯನ್ನು ಕಂಡಂತಹ ಗರುಡಾ ತಂಡದವರು ಅಂಬುಲೆನ್ಸ್ ನಲ್ಲಿ ಇವ್ಯಾಕ್ಟೇಷನ್ ಪ್ರೊಸೀಜರ್ ನಡೆಸಲು ವೈದ್ಯಕೀಯ ತಂಡವು ಸ್ಥಳಕ್ಕೆ ಆಗಮಿಸುತ್ತಲಿದೆ ಸ್ಥಳದಲ್ಲಿ ಅಸ್ವಸ್ಥಗೊಂಡ ಗಾಯಗೊಂಡ ಪ್ರಯಾಣಿಕರನ್ನು ಸ್ಥಳೀಯ ಆಸ್ಪತ್ರೆಗೆ ಸೂಕ್ತ ಚಿಕಿತ್ಸೆಗೆ ಕೊಂಡೊಯ್ಯುವ ಕೆಲಸದಲ್ಲಿ ವೈದ್ಯಕೀಯ ತಂಡವು ಕಾರ್ಯನಿರ್ವಹಿಸುತ್ತಿರುತ್ತದೆ ಇಂದು ನಮ್ಮ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸುತ್ತಿರುವುದು ಗರುಡಾ ತಂಡವು ದೆಹಲಿಯಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಜ್ಯಗಳ ಅಗ್ನಿಪರೀಕ್ಷಾ ಎಕ್ಸರ್ಸೈಜ್ನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಹಾಗೂ ಕೌಂಟರ್ ಐಇಡಿ ತಂಡವು ಅಗ್ನಿಶಮನ್ ಎಕ್ಸರ್ಸೈಜ್ನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುವ ರಾಜ್ಯದ ಕೀರ್ತಿ ಪದಕ್ಕೆ ಹಾರಿಸಿರುವ ತಂಡವಾಗಿರುತ್ತದೆ ಕಾರ್ಯಾಚರಣೆಯ ಪೂರ್ಣ ಸಫಲತೆಯನ್ನು ಕಂಡ ಗರುಡ ತಂಡದ ಆಪರೇಷನಲ್ ಕಮಾಂಡರ್ ಅವರು ಕಾರ್ಯಾಚರಣೆಯ ಮುಕ್ತಾಯಕ್ಕಾಗಿ ಮಾನ್ಯ ಗೃಹ ಮಂತ್ರಿರವರಲ್ಲಿ ಅನುಮತಿಯನ್ನ ಕೋರಿದ್ದಾರೆ ಕಾರ್ಯಾಚರಣೆಯು ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು ತಂಡವನ್ನು ನಡೆಸಲು ಮಾನ್ಯರ ಅನುಮತಿಯನ್ನು ಕೋರುತ್ತೇನೆ ಕರ್ನಾಟಕ ರಾಜ್ಯದಲ್ಲಿ ಇಂತಹ ಕೃತ್ಯವನ್ನು ಮಾಡಲು ಎಂದೂ ಬಿಡುವುದಿಲ್ಲ ಅಪ್ಪಿತಪ್ಪಿ ಬಂದದ್ದೇ ಆದರೆ ಜೀವಂತವಾಗಿ ನೀವು ಹೋಗುವುದು ಅಸಾಧ್ಯ ಎಂಬ ಎಚ್ಚರಿಕೆಯನ್ನ ಭಯೋತ್ಪಾದಕರಿಗೆ ಹಾಗೂ ಭರವಸೆಯನ್ನು ದೇಶದ ಜನರಿಗೆ ನೀಡುತ್ತಾ ಅಜಾಲ್ಟ್ ಕಮಾಂಡರ್ ಅವರು ಹಿರಿಯ ಅಧಿಕಾರಿರವರ ಆದೇಶವನ್ನು ಪಡೆದು ಸಿಚುವೇಶನ್ ಹ್ಯಾಂಡ್ ಓವರ್ ಮಾಡಿ ಗರುಡ ಪಡೆಯು ಮುಂದಿನ ಕಾರ್ಯಾಚರಣೆಗೆ ಸಿದ್ಧರಾಗಲು ತೆರಳುತ್ತಿದೆ Thank you very much. ಸನ್ಮಾನರೆ ಮನೆ ಬರಲಿ ನಮ್ಮ ಗರುಡ ಪೂರ್ತಿ ನಮ್ಮ ದೊಡ್ಡ ಚಪಳೆ ಅತ್ಯಂತ ಆಕರ್ಷಕ ರಮಣೀಯ ರೋಮಾಂಚಕವಾದಂತಹ ದೃಶ್ಯವನ್ನು ನಾವು ಮೈದಾನದಲ್ಲಿ ಕಂಡಿದ್ದೇವೆ ಇದೀಗ ಮತ್ತೊಂದು ರೋಮಾಂಚನಕಾರಿ ಘಟ್ಟವನ್ನು ನಾವು